ಈ ವೀಳ್ಯದೆಲೆ ಇದೆಯಲ್ಲ, ಇದರಲ್ಲಿ ತುಂಬಾ ಔಷಧೀಯ ಗುಣ ಇರುತ್ತೆ. ಸೊ ನಾವು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಯೂಸ್ ಮಾಡ್ಬೋದು ಬೇರೆ ಬೇರೆ ಸಮಸ್ಯೆಗಳಿಗೆ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ನೆಗಡಿ ಆದಾಗ, ಕಫ ಎಲ್ಲ ಆದಾಗ ನಾವು ಯಾವ ರೀತಿ ಇದನ್ನು ಯೂಸ್ ಮಾಡಬಹುದು ವೀಳ್ಯದೆಲೆನ ಅನ್ನೋದನ್ನು ಕೆಲವೊಂದು ಮನೆಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಬನ್ನಿ ಅದನ್ನ ನೋಡ್ಕೊಂಬರೋಣ. ಈಗ ಫಸ್ಟಿಗೆ ಶೀತ ಅಥವಾ ನೆಗಡಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ನಾನು 2 ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಪೀಸ್ ಮಾಡ್ಕೊಳ್ಬೇಕು. ಪೀಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ನೀವು ಅದರಲ್ಲಿ ರಸ ಬರ್ತಾ ಇಲ್ಲ ಆದರೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಬೇಕಂದರೆ ಒಂದು 1/4 ಸ್ಪೂನ್ ಆಗುವಷ್ಟು ಅದರ ರಸ ಬೇಕಾಗುತ್ತೆ. ಅದನ್ನ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸನ ತೆಕ್ಕೊಳ್ಬೇಕು ನಾವು. ಚೆನ್ನಾಗಿ ಜಜ್ಕೊಂಡ್ರೆ ರಸ ಚೆನ್ನಾಗಿ ಬರುತ್ತೆ. ಹಾಗೆ ಎಲೆ ಫ್ರೆಶ್ ಇದ್ದರೆ ಕೂಡ ಬರುತ್ತೆ. ನಮಗೆ 1 ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು, 1 ಟೀ ಸ್ಪೂನ್ ಆಗುವಷ್ಟು ಸಿಕ್ಕಿದರೆ ಸಾಕು. ಇಷ್ಟು ರಸ ಸಿಕ್ಕಿದರೆ ಸಾಕು ನಮಗೆ. ಸ್ವಲ್ಪ ಖಾರನೇ ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಖಾರ ಆಗಬಹುದು. ಇದಕ್ಕೆ ಈಗ ನಾನು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಪ್ಯೂರ್ ಜೇನುತುಪ್ಪ ಹಾಕಬೇಕು. ಜೇನುತುಪ್ಪನೂ ಕೂಡ ಮಕ್ಕಳಿಗೆ ನೆಗಡಿಯೆಲ್ಲ ಆದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ವೀಳ್ಯದೆಲೆ ರಸ ಮತ್ತು ಜೇನುತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡಿ ದಿನಕ್ಕೆ 1 ಅಥವಾ 2 ಸಾರಿ ಮಕ್ಕಳಿಗೆ ಕೊಡಬೇಕು, ಶೀತ ಕಡಿಮೆ ಆಗುವಷ್ಟು ದಿನ. ಈ ಥರ ಮಾಡೋದ್ರಿಂದ ಬೇಗನೆ ಶೀತ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇರೋದು, ಮಕ್ಕಳಿಗೆ ತುಂಬ ಕೆಮ್ಮಿದ್ರೆ, ತುಂಬ ಕೆಮ್ಮು ಬರ್ತಾ ಇದ್ದರೆ ಅದಕ್ಕೆ ಈ ಥರ ನಾವು ಔಷಧನ ಮಾಡ್ಕೊಳ್ಬೋದು. ಇದಕ್ಕೆ 2 ವೀಳ್ಯದೆಲೆ ಬೇಕಾಗುತ್ತೆ, ತೊಳೆದು ತೆಗೆದಿಟ್ಕೊಂಡಿರೋದು. ಈಗ ಈ 2 ವೀಳ್ಯದೆಲೆನ ನಾವು ಜಜ್ಜಿ ರಸ ತೆಕ್ಕೊಳ್ಬೇಕು. ನಾನು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇದನ್ನ. ನಮಗೆ 1 ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ, 1 ಟೀ ಸ್ಪೂನ್ ಆಗುವಷ್ಟು. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಫುಲ್ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸ ತೆಕ್ಕೊಳ್ಬೇಕು ನಾವು. ನಮಗೆ ಒಂದು ಅರ್ಧದಿಂದ 3/4 ಸ್ಪೂನ್ ಆಗುವಷ್ಟು, ಟೀ ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು. ಇದಕ್ಕೆ ಈಗ ನಾನೊಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದು. ಇದನ್ನು ಫೋಕಲ್ಲಿ ಚುಚ್ಕೊಳ್ಬೇಕು. ಈರುಳ್ಳಿ ಕೂಡ ಹಾಗೆ ಮಕ್ಕಳಿಗೆ ಕಫ ಎಲ್ಲ ಆಗಿದ್ದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಇದನ್ನು ನಾವು ಫೋಕಲ್ಲಿ ಚುಚ್ಕೊಂಡು ಸುಡಬೇಕು ಇದನ್ನೀಗ. ಈರುಳ್ಳಿ ಸುಟ್ಕೊಂಡ್ರೆ ಕಫ ಬೇಗನೆ ಕಡಿಮೆ ಆಗುತ್ತೆ. ನೀವು ಬಿಳಿ ಈರುಳ್ಳಿ ಸಿಗುತ್ತೆ ಆದರೆ ಅದು ಇನ್ನೂ ಒಳ್ಳೆಯದು, ಅದನ್ನು ಕೂಡ ಸುಟ್ಕೊಳ್ಬೋದು. ಇಲ್ಲ ಆದರೆ ನಾರ್ಮಲ್ ಈರುಳ್ಳಿನೇ ತೊಗೊಂಡು ಸುಟ್ಕೊಳ್ಬಹುದು. 1 ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ನಾವು ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ ಬೇಕಾಗುವಷ್ಟು. ಇದನ್ನ ಚೆನ್ನಾಗಿ ಸುಟ್ಕೊಳ್ಬೇಕು. ಅದು ಸುಡ್ತಾ ಇದ್ದಂಗೆ ಅಲ್ಲಲ್ಲಿ ಕಪ್ಪು ಕಪ್ಪು ಆಗುತ್ತೆ, ಬೆಂದಿರೋ ಕಲರ್ ಕೂಡ ಬರೋಕೆ ಸ್ಟಾರ್ಟ್ ಆಗುತ್ತೆ ಅಲ್ಲ, ಅಷ್ಟು ಸುಟ್ಟರೆ ಸಾಕಾಗುತ್ತೆ. ಇದೀಗ ಸೈಡೆಲ್ಲ ಕಪ್ಪು ಕಪ್ಪಾಗಿದೆ, ಇಷ್ಟು ಸುಟ್ಟರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಈಗ ಜಜ್ಕೊಳ್ಬೇಕು.
ಸುಟ್ಟ ಈರುಳ್ಳಿನ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಹಾಗೆ ತಿನ್ನೋಕೆ ಕೂಡ ಕೊಡ್ಬೋದು ನೀವು. ಸ್ವಲ್ಪ ಬೇಕಂದರೆ ಬೆಲ್ಲನ ಸೇರಿಸ್ಬಿಟ್ಟು ಕೊಡ್ಬೋದು, ಅದರಿಂದ ಕೂಡ ಕಫ ಕಡಿಮೆ ಆಗುತ್ತೆ. ಇಲ್ಲ ತುಂಬ ಚಿಕ್ಕ ಮಕ್ಕಳಾದರೆ ಈ ಥರ ರಸ ತೆಗೆದು ಹಾಕಿದರೆ ತುಂಬಾ ಒಳ್ಳೆಯದು. ಇದೀಗ ಕರೆಕ್ಟಾಗಿ ಜಜ್ಕೊಂಡಾಯಿತು. ಇದನ್ನ ಹಿಂಡಿ ರಸ ತೆಕ್ಕೊಳ್ಬೇಕು. ನಮಗೆ 1 ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. 1 ಟೀ ಸ್ಪೂನ್ ಆಗುವಷ್ಟು ರಸ ಇದೆ ಇವಾಗ ಅದರಲ್ಲಿ. ಇದಕ್ಕೆ ಈಗ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು ವೀಳ್ಯದೆಲೆ ರಸ, 1 ಸ್ಪೂನ್ ಈರುಳ್ಳಿ ರಸ, ಹಾಗೆ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು. ದಿನಕ್ಕೆ 3 ಸಾರಿ ಈ ಥರ ಮಾಡಿ ಕುಡಿಸ್ಬೋದು ತುಂಬ ಕೆಮ್ಮಿದ್ರೆ. ಇಲ್ಲ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತಂದರೆ ದಿನಕ್ಕೆ 1 ಅಥವಾ 2 ಸಾರಿ ಕುಡಿಸಿದ್ರೆ ಸಾಕಾಗುತ್ತೆ, ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ. 1 ವರ್ಷದ ಮೇಲಿನ ಮಕ್ಕಳಿಗಾದರೆ ನೀವು ಇಷ್ಟನ್ನು ಕೊಡಬಹುದು ಒಂದೇ ಸಾರಿಗೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂತಹ ಮನೆ ಔಷಧಗಳು ಎಸ್ಪೆಷಲಿ ಮಕ್ಕಳಿಗೆ ವೀಳ್ಯದೆಲೆನ ಯೂಸ್ ಮಾಡಿ ಮಾಡುವಂಥದ್ದು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಅದೇ ರೀತಿ ನಿಮಗೆ ಯಾವುದಾದ್ರೂ ಟಿಪ್ಸ್ ಗೊತ್ತಿದ್ದರೆ ಅಥವಾ ಮನೆ ಔಷಧ ಗೊತ್ತಿದ್ದರೆ ವೀಳ್ಯದೆಲೆನ ಯೂಸ್ ಮಾಡಿ ಮಾಡುವಂಥದ್ದು ಪ್ಲೀಸ್ ಕಮೆಂಟ್ ಮಾಡಿ. Thank you.